ಹಲೋ ಸ್ನೇಹಿತರೆ, welcome back to Shubha channel. ಆಗಸ್ಟಲ್ಲಿ ಅಮಾವಾಸ್ಯೆ ಮೂರನೇ ತಾರೀಕ ಅಥವಾ ನಾಲ್ಕನೇ ತಾರೀಕ ಅಂತ ತುಂಬ ಜನಕ್ಕೆ ಕನ್ಫ್ಯೂಷನ್ ಇದೆ. ಹಾಗಾಗಿ ಅಮಾವಾಸ್ಯೆಯ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ಅಮಾವಾಸ್ಯೆಯ ದಿನದಂದು ನಾವು ಈರುಳ್ಳಿ, ಲವಂಗ, ಉಪ್ಪು ಹಾಗೆಯೇ ಮೆಣಸು ಈ ನಾಲ್ಕು ವಸ್ತುಗಳಿಂದ ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಮಗೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾವ ಟೈಮಲ್ಲಿ ಮಾಡಬೇಕು, ನಂತರ ಏನು ಮಾಡಬೇಕು ಇದನ್ನು ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಅಮಾವಾಸ್ಯೆಯ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ ಆಗಸ್ಟ್ ಮೂರನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ಐವತ್ತೊಂದು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ಅಮಾವಾಸ್ಯೆ ತಿಥಿ ಕೊನೆಗೊಳ್ಳೋದು ನಾಲ್ಕನೇ ತಾರೀಕು ಭಾನುವಾರ ನಮಗೆ ಸಾಯಂಕಾಲ ನಾಲ್ಕು ಗಂಟೆ ನಲವತ್ತು ಮೂರು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಹಾಗಾಗಿ ಸೂರ್ಯೋದಯದ ಗಣನೆಗೆ ತಗೊಂಡು ನಾವು ಭಾನುವಾರ ನಾಲ್ಕನೇ ತಾರೀಕು ಅಮಾವಾಸ್ಯೆಯನ್ನು ಆಚರಣೆ ಮಾಡಬೇಕಾಗತ್ತೆ. ಅದರಲ್ಲೂ ನಮಗೆ ಅಮಾವಾಸ್ಯೆ ಭಾನುವಾರ, ಮಂಗಳವಾರ, ಶುಕ್ರವಾರ ಬಂದರೆ ತುಂಬಾ ಶಕ್ತಿಯುತವಾದ ಅಮಾವಾಸ್ಯೆಗಳು ಅಂತಲೇ ಹೇಳ್ಬೋದು. ಈ ಅಮಾವಾಸ್ಯೆಗಳಲ್ಲಿ ನಾವು ಯಾವುದೇ ಒಂದು ಕೆಲಸ ಮಾಡಿದ್ರೂ ಕೂಡ ಅತಿ ಬೇಗನೆ ನಮಗೆ ರಿಸಲ್ಟ್ ಅನ್ನೋದು ಕೊಡ್ತಾ ಬರುತ್ತೆ. ಈ ರೀತಿ ಮಾಡೋದ್ರಿಂದ ಅವರಿಗೇನಾದರೂ ತೊಂದರೆ ಆಗುತ್ತಾ ಅಥವಾ ಅವರಿಂದ ನಮಗೇನಾದರೂ ತೊಂದರೆ ಆಗುತ್ತಾ ಅಂದರೆ ಇಲ್ಲ ಸ್ನೇಹಿತರೆ, ಈರುಳ್ಳಿ ಒಂದು ಸಾತ್ವಿಕ ವಿಧಾನ. ಹಾಗಾಗಿ ಯಾರಿಗೂ ತೊಂದರೆ ಆಗಲ್ಲ, ಇದರಿಂದ ಅವರಿಗೂ ತೊಂದರೆ ಆಗಲ್ಲ, ನಮಗೂ ತೊಂದರೆ ಆಗಲ್ಲ. ನಮ್ಮ ಹಿತಶತ್ರುಗಳು ಇರ್ತಾರೆ ನೋಡಿ, ನಮ್ಮ ಜೊತೆನೇ ಇರ್ತಾರೆ, ನಮ್ಮ ಅಕ್ಕ ಪಕ್ಕದ ಮನೆಯವ್ರು ಆಗ್ಬೋದು ಅಥವಾ ನಮ್ಮ ಒಳಗಡೆ ನಮ್ಮ ಸ್ನೇಹಿತರು ಕೂಡ ಇದರಲ್ಲಿ ಇರ್ತಾರೆ. ನಾವು ಸ್ನೇಹಿತರಲ್ಲಿ ಎಲ್ಲರೂ ಒಳ್ಳೆಯವರು ಅಂತ ಹೇಳೋಕ್ಕಾಗಲ್ಲ, ಅಥವಾ ಅಕ್ಕಪಕ್ಕದ ಮನೆಯವರು ತುಂಬಾ ಒಳ್ಳೆಯವರಿದ್ದಾರೆ ಎಲ್ಲರೂ ಅಂತ ಹೇಳೋಕ್ಕಾಗಲ್ಲ. ಎಲ್ಲರೂ ಒಂದೇ ರೀತಿಯಾಗಿರಲ್ಲ, ಒಬ್ಬೊಬ್ಬರು ಚೆನ್ನಾಗೂ ಇರ್ತಾರೆ, ಆದರೆ ಅದರಲ್ಲಿ ಇನ್ನೊಬ್ಬೊಬ್ಬರು ಒಳ ಶತ್ರುಗಳಿರ್ತಾರೆ. ಅಂದರೆ ನಮ್ಮ ಜೊತೆ ಚೆನ್ನಾಗೇ ಮಾತಾಡ್ತಾ ಇರ್ತಾರೆ, ನಮ್ಮ ಮನೆಗೆ ಬರೋದಾಗಲಿ, ಕಾಫಿ ಕುಡಿಯೋದಾಗಲಿ, ಅಥವಾ ಊಟ ಮಾಡೋದಾಗಲಿ, ಅಥವಾ ನಮ್ಮ ಜೊತೆ ಹೊರಗಡೆ ಬಂದಲ್ಲಿ ಎಲ್ಲ ಕಡೆ ಓಡಾಡೋದಾಗಲಿ ಎಲ್ಲ ಮಾಡ್ತಿರ್ತಾರೆ. ಆದರೆ ಒಳಗೇನೆ ಅವರು ಹೊಟ್ಟೆ ಹುರ್ಕೊತಾ ಇರ್ತಾರೆ, ಅಯ್ಯೋ ಇವರು ಚೆನ್ನಾಗಿ ಹಾಕ್ತಾ ಇದ್ದಾರೆ, ಅಥವಾ ಇವ್ರು ಯಾವುದೋ ಒಂದು ಫ್ಯಾಕ್ಟ್ರಿ ಹಾಕಿದ್ರು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂದ್ಕೊಳ್ಳೋದಾಗಲಿ, ಅಥವಾ ಇವರು ತುಂಬ ಮಕ್ಕಳು ಚೆನ್ನಾಗಿ ಓದ್ತಾ ಇದ್ದಾರೆ, ಮಕ್ಕಳು ಇವ್ರ ಮಾತು ತುಂಬ ಚೆನ್ನಾಗಿ ಕೇಳ್ತಾ ಇದ್ದಾರೆ, ಫ್ಯಾಮಿಲಿ ಇವ್ರದ್ದು ತುಂಬ ಚೆನ್ನಾಗಿದೆ, ಗಂಡ ಹೆಂಡತಿ ಮತ್ತು ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ, ಈ ರೀತಿಯಾಗಿಯೂ ಕೂಡ ಅವರು ಹೊಟ್ಟೆ ಹುರ್ಕೊತಾ ಇರ್ತಾರೆ. ಇನ್ನು ಆಫೀಸ್ಗೆ ಹೋಗ್ತೀರಿ ಅಂತಂದರೆ ಆಫೀಸಲ್ಲೂ ಅಷ್ಟೇ ನಿಮ್ಮ ಹತ್ರ ಚೆನ್ನಾಗೇ ಮಾತಾಡ್ತಾ ಇರ್ತಾರೆ, ನಿಮ್ಮ ಹತ್ರ ಚೆನ್ನಾಗೇ ಇರ್ತಾರೆ. ಆದರೆ ನಿಮ್ಮ ಬಾಸ್ ಹತ್ರ ಹೋಗಿ ನಿಮ್ಮ ಮೇಲೆ ಇಲ್ಲದೆ ಬರದೇ ಇರೋದು ಚಾಡಿ ಎಲ್ಲ ಹೇಳ್ತಾ ಇರ್ತಾರೆ. ನಿಮಗೆ ಏನಾದರೂ ಪ್ರಮೋಷನ್ ಸಿಗಬೇಕು ಅನ್ನೋದನ್ನು ಅದನ್ನೂ ಕೂಡ ಅವರು ಸಿಗದೇ ಇರೋ ರೀತಿಯಾಗಿ ಮಾಡೋದು, ಅಥವಾ ದೂರಕ್ಕೆ ಎಲ್ಲಾದರೂ ಹೊರಗಡೆ ನಿಮಗೆ ಟ್ರಾನ್ಸ್ಫರ್ ಮಾಡಿಸೋದಾಗಲಿ, ಅಥವಾ ನಿಮಗೆ ಇನ್ನೊಬ್ಬರು ನಿಮ್ಮ ಜೊತೆ ಮಾತಾಡದೇ ಇರೋ ರೀತಿಯಾಗಿ ನೋಡ್ಕೊಳ್ಳೋದಾಗಲಿ, ಈ ರೀತಿಯಾಗಿ ಕೂಡ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಇದೆಲ್ಲ ನಮಗೆ ಗೊತ್ತೇ ಆಗಲ್ಲ, ಹಿತಶತ್ರುಗಳು ಹೆಂಗಿರ್ತಾರೆ ಅಂತಲೇ ಗೊತ್ತಾಗಲ್ಲ. ಆದರೆ ಹೊರಗಡೆಯಿಂದ ಶತ್ರುಗಳು ಗೊತ್ತಾಗುತ್ತೆ. ನಮ್ಮನ್ನು ನೋಡಿ ತುಂಬ ಜನ ನಮ್ಮ ಬಗ್ಗೆ ಹಾಡ್ಕೊಳ್ಳೋರಾಗಲಿ ಅಥವಾ ನಮಗೆ ಕೆಟ್ಟದಾಗಿ ನಡೆಸ್ಕೊಳ್ಳೋರು ಅವರು ಬೇರೆ ಇರ್ತಾರೆ.
ಇಂಥವರು ನಮ್ಮ ಒಳಶತ್ರುಗಳು ಕೂಡ ಇರ್ತಾರೆ. ಈ ಇಬ್ಬರಲ್ಲೂ ನಮಗೆ ಇಬ್ಬರೂ ನಮ್ಮ ತಂಟೆಗೆ ಬರಬಾರ್ದು, ನಮ್ಮ ಪಾಡಿ ನಮ್ಮನ್ನು ಬಿಡಬೇಕು, ನಾವು ಚೆನ್ನಾಗಿರಬೇಕು ಅನ್ನೋದಾದರೆ ಏನು ಮಾಡಬೇಕು, ಯಾವ ಟೈಮಲ್ಲಿ ಮಾಡ್ಕೊಬೇಕು ಅನ್ನೋದಾದರೆ, ನೀವು ಭಾನುವಾರ ಎಲ್ಲಾದರೂ ಹೊರಗಡೆ ಹೋಗ್ತೀನಿ, ಅಮ್ಮನ ಮನೆಗೆ ಹೋಗ್ತೀನಿ, ಅಥವಾ ಹೊರಗಡೆ ಎಲ್ಲೋ ಟ್ರಿಪ್ ಹೋಗ್ತೀನಿ, ಅಥವಾ ನನ್ನ ಮನೇಲಿ ಇರಲ್ಲ ಅನ್ನೋರು ನೀವು ಶನಿವಾರ ರಾತ್ರಿಯೇ ಮಾಡ್ಕೊಬೋದು. ಯಾಕೆಂದರೆ ಶನಿವಾರನೂ ಕೂಡ ಪೂರ್ತಿಯಾಗಿ ಅಮಾವಾಸ್ಯೆ ಇರುತ್ತೆ. ಹಾಗಾಗಿ ನೀವು ಶನಿವಾರ ಮಾಡ್ಕೊಬೋದು. ಇಲ್ಲ ನಾನು ಭಾನುವಾರ ಮನೇಲಿ ಇರ್ತೀನಿ ಅನ್ನೋರಾದರೆ ನೀವು ಭಾನುವಾರ ಮಾಡಿಕೊಂಡ್ರೆ ಇನ್ನಷ್ಟು ಒಳ್ಳೆಯದು ಸ್ನೇಹಿತರೆ. ಇದರ ರಿಸಲ್ಟು ಬೇಗ ಸಿಗುತ್ತೆ ನಿಮಗೆ. ಹಾಗಾಗಿ ಮಧ್ಯಾಹ್ನನೇ ಮುಗಿಯುತ್ತೆ ಅಮಾವಾಸ್ಯೆ ಅಂತಲ್ಲ, ಅದರ ಪ್ರಭಾವ ನಿಮಗೆ ಭಾನುವಾರ ರಾತ್ರಿ ಪೂರ್ತಿಯಾಗಿರುತ್ತೆ. ಹಾಗಾಗಿ ಭಾನುವಾರ ರಾತ್ರಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಏನು ಮಾಡ್ಕೊಬೇಕು ಅನ್ನೋದಾದರೆ, ದಪ್ಪ ಈರುಳ್ಳಿ ತೊಗೊಳ್ಳಿ, ಸ್ವಲ್ಪ ದೊಡ್ಡದಾಗಿರುವಂಥ ಈರುಳ್ಳಿ ತೊಗೊಂಡು ಸಿಪ್ಪೆ ತೆಗೆದು ಮಧ್ಯದಲ್ಲಿ ನೀವು ಪೀಸ್ ಅಂದರೆ ಮಧ್ಯದಲ್ಲಿ ದೊಡ್ಡ ಪೀಸ್ ಬರುತ್ತಲ್ಲ ಅದನ್ನು ತೊಗೊಬೇಕಾಗತ್ತೆ. ಇನ್ನು ಎಷ್ಟು ತೊಗೊಬೇಕು ಅನ್ನೋದಾದರೆ ನಿಮ್ಮ ಮನೆಯಲ್ಲಿ ಎಷ್ಟು ಬೆಡ್ರೂಮ್ ಇರುತ್ತೆ ನೋಡಿ ಅಷ್ಟು ತೊಗೊಬೇಕಾಗತ್ತೆ. ಈಗ ಒಂದು ಬೆಡ್ರೂಮ್ ಇರೋರು ಒಂದು ಪೀಸ್ ತೊಗೊಳ್ಳಿ, ಎರಡು ಬೆಡ್ರೂಮ್ ಇರೋರು ಎರಡು ಪೀಸು, ಮೂರು ಬೆಡ್ರೂಮ್ ಇರೋರು ಮೂರು ಪೀಸು, ಈ ರೀತಿಯಾಗಿ ನೀವು ಈರುಳ್ಳಿಲಿ ಕಟ್ ಮಾಡ್ಕೋಬೇಕಾಗತ್ತೆ. ಒಂದೇ ಈರುಳ್ಳಿ ಕಟ್ ಮಾಡಬೇಕಾ? ಏನೂ ಇಲ್ಲ ಸ್ನೇಹಿತರೆ, ಎರಡು ಮೂರು ಈರುಳ್ಳಿಲೂ ನೀವು ಕಟ್ ಮಾಡ್ಕೊಬೋದು. ಇನ್ನು ಏನು ಮಾಡಬೇಕು ಅನ್ನೋದಾದರೆ, ಇದು ರಾತ್ರಿ ಊಟ ಆದಮೇಲೆ ಇನ್ನೇನು ಮಲಗಕ್ಕೆ ಹೋಗ್ತಿರಲ್ಲ ಆ ಸಮಯದಲ್ಲೂ ಮಾಡ್ಕೊಬೋದು. ಅಕಸ್ಮಾತ್ ನನಗೆ ಆ ಆ ಟೈಮಲ್ಲಿ ಮನೇಲಿ ಎಲ್ಲರೂ ಇರ್ತಾರೆ, ನನಗೆ ಈ ಕೆಲಸ ಮಾಡೋಕ್ಕಾಗಲ್ಲ ಅನ್ನೋರು ನೀವು ಸಾಯಂಕಾಲ ಪೂಜೆ ಮಾಡೋ ಸಮಯದಲ್ಲಿ ಕೂಡ ಮಾಡ್ಕೊಬೋದು. ಇದನ್ನು ರೂಮಲ್ಲೇ ಮಾಡ್ಕೊಬೇಕಾಗತ್ತೆ, ಯಾವುದೇ ಕಾರಣಕ್ಕೂ ನೀವು ದೇವ್ರ ಮನೇಲಿ ಮಾಡೋಕ್ಕೆ ಹೋಗಬೇಡಿ. ಇದಕ್ಕೆ ಒಂದು ಗಾಜಿನ ಬೌಲ್ ಬೇಕಾಗುತ್ತೆ, ಇಲ್ಲಾಂದರೆ ಪಿಂಗಾಣಿ ಬೌಲ್ ತೊಗೊಳ್ಳಿ. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ಕು ಸ್ಟೀಲು ಉಪಯೋಗ್ಸೋಕೆ ಹೋಗಬೇಡಿ. ಈಗ ಪಿಂಗಾಣಿ ಬೌಲ್ ತೊಗೊಂಡಿನಿ, ಅದರಲ್ಲಿ ಅರ್ಧದಷ್ಟು ಕಲ್ಲುಪ್ಪನ್ನು ಹಾಕಿ ಅದರ ಮೇಲೆ ಒಂದು ಕಾಲು ಟೀ ಸ್ಪೂನ್ ಆಗಷ್ಟು ಅಥವಾ ಒಂದು ಹತ್ತರಿಂದ ಹದಿನೈದು ಕಾಳು ಆಗಷ್ಟು ನೀವು ಮೆಣಸನ್ನು ಹಾಕಬೇಕಾಗತ್ತೆ. ನಂತರ ಈರುಳ್ಳಿ ಏನು ಕಟ್ ಮಾಡಿ ಅದನ್ನು ನೀರಲ್ಲಿ ತೊಳೆಯೋದು ಅಥವಾ ನೀರಲ್ಲಿ ನೆನೆಸಿಟ್ರೂ ಆಯಿತು. ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿಟ್ಟು ನಂತರ ಅದನ್ನು ಬಟ್ಟೆಯಲ್ಲಿ ಹೊರಿಸ್ಕೊಂಡು ನಂತರ ನೀವು ಉಪ್ಪಿನ ಮೇಲೆ ಇಟ್ಟು ನಿಮ್ಗೆ ಎಷ್ಟು ಜನ ಶತ್ರುಗಳು ಇರ್ತಾರೆ ನೋಡಿ, ಆ ಶತ್ರುಗಳ ಹೆಸರನ್ನು ಹೇಳ್ತಾ ಒಂದೊಂದೇ ಲವಂಗನ ಅದರ ಮೇಲೆ ಚುಚ್ಚಬೇಕಾಗತ್ತೆ. ಲವಂಗನೂ ಅಷ್ಟೇ ಚೆನ್ನಾಗಿ ಮಗ್ಗಿರುವಂಥ ಲವಂಗನ ತಗೊಳ್ಳಿ. ನೀವು ಪೂರ್ವಾಭಿಮುಖವಾಗಾದರೂ ಕೂತ್ಕೊಳ್ಳಿ, ಇಲ್ಲಾಂದರೆ ಉತ್ತರಕ್ಕೆ ಮುಖ ಮಾಡಿ ಕೂತ್ಕೊಬೇಕಾಗತ್ತೆ. ಒಂದು ಚಾಪೆ ಮಣೆ ಹಾಕೊಂಡು ಕೂತ್ಕೊಳ್ಳಿ, ಇಲ್ಲಾಂದರೆ ಒಂದು ಚೇರ್ ಮೇಲೆ ಕೂತ್ಕೊಳ್ಳಿ. ನೀವು ನಿಮ್ಮ ಮನೆ ದೇವರನ್ನು ನೆನೆಸ್ಕೊಂಡು, ನಿಮ್ಮ ಕುಲ ದೇವರನ್ನು ನೆನೆಸ್ಕೊಂಡು, ನಾವು ಯಾವುದೇ ಒಂದು ಒಳ್ಳೆ ಕೆಲಸ ಮಾಡ್ತೀನಿ, ಯಾಕೆಂದರೆ ಇದೂ ಕೂಡ ಒಳ್ಳೆ ಕೆಲಸನೇ, ಯಾಕೆಂದರೆ ನಮ್ಮ ಶತ್ರುಗಳು ನಮ್ಮಿಂದ ದೂರ ಆಗಬೇಕು, ಅವ್ರು ಸೈಲೆಂಟ್ ಆಗಬೇಕು ಅಂತ ಮಾಡ್ತಾ ಇರೋದು. ಹಾಗಾಗಿ ನೀವು ನಿಮ್ಮ ಮನೆ ದೇವರು, ಕುಲದೇವರ ಹೆಸರನ್ನು ನೆನೆಸ್ಕೊಂಡು ನಂತರ ಒಂದು ನೀವು ಲವಂಗ ತೊಗೊಳ್ಳೋದು, ನಿಮ್ಮ ಶತ್ರು ಯಾರಿರ್ತಾರೆ ನೋಡಿ ಅವರ ಹೆಸರನ್ನು ಹೇಳ್ತಾ ನೀವು ಆ ಈರುಳ್ಳಿಗೆ ಚುಚ್ಚಬೇಕಾಗತ್ತೆ. ಈ ರೀತಿಯಾಗಿ ನಿಮಗೆ ಎಷ್ಟು ಶತ್ರುಗಳಿರುತ್ತೆ, ಐದು ಜನ, ಹತ್ತು ಜನ, ಹದಿನೈದು ಜನ, ಇಪ್ಪತ್ತು ಜನ, ಎಷ್ಟು ಜನ ಇರ್ತಾರೆ ನೋಡಿ, ಅಷ್ಟೂ ಜನದ ಹೆಸರಲ್ಲೂ ನೀವು ಈ ಲವಂಗನ ಚುಚ್ಚಬಹುದು. ಚುಚ್ಚಿ ಏನು ಮಾಡಬೇಕು ಅನ್ನೋದಾದರೆ, ಇದನ್ನು ಎಲ್ಲ ಬೆಡ್ರೂಮಲ್ಲೂ ಇಡಬೇಕು. ಇದನ್ನು ಹಾಲಲ್ಲಾಗಲಿ, ಡೈನಿಂಗ್ ಹಾಲು, ಅಡುಗೆ ಮನೆ, ದೇವ್ರ ಮನೆ ಎಲ್ಲೂ ಇಡೋ ಹಾಗಿಲ್ಲ ಸ್ನೇಹಿತರೆ. ಇದನ್ನು ನೀವು ಬೆಡ್ರೂಮಲ್ಲೇ ಇಡಬೇಕಾಗತ್ತೆ. ಅಯ್ಯೋ ಈರುಳ್ಳಿ ತುಂಬಾ ಸ್ಮೆಲ್ ಬರುತ್ತೆ ಅನ್ನೋದಾದರೆ ನಿಮ್ಮ ಕಾಟಿಂದ ಸ್ವಲ್ಪ ದೂರದಲ್ಲಿ ಇಡಿ, ಯಾವುದಾದ್ರೂ ಒಂದು ಕಾರ್ನರಲ್ಲಾದರೂ ಇಡಬೇಕು. ಇದ್ರೆ ಇಲ್ಲೇ ಕಾಟ್ ಹತ್ರನೇ ಇಡಬೇಕು ಅಂತ ಇಲ್ಲ, ಒಟ್ಟು ರೂಮಿನ ಒಳಗಡೆ ಇರಬೇಕಾಗತ್ತೆ. ಯಾವುದಾದ್ರೂ ಒಂದು ಕಾರ್ನರಲ್ಲಿ ಇಟ್ಬಿಡಿ. ಒಬ್ಬೊಬ್ಬರಿಗೆ ಈರುಳ್ಳಿ ಸ್ಮೆಲ್ ಅಂದರೆ ಆಗಲ್ಲ. ಹಾಗಾಗಿ ನೀವು ಈರುಳ್ಳಿ ಸ್ಮೆಲ್ ಬರುತ್ತೆ ಅನ್ನೋರು ನೀವು ರೂಮ್ ರೂಮ್ ಫ್ರೆಶ್ನರ್ ಆಗಲಿ ಅಥವಾ ಈ ಥರದ್ದು ಯಾವುದೋ ಒಂದು ಯೂಸ್ ಮಾಡಿ ಈ ದಿನ. ಯಾಕೆ ಅಂತಂದರೆ ನಮ್ಮ ಶತ್ರು ನಾಶ ಆಗಬೇಕು ಇಷ್ಟು ಈಸಿಯಾಗಿ ಅನ್ನೋದಾದರೆ ನಾವು ಏನೋ ಒಂದು ಅದಕ್ಕೆ ನೀಟಾಗಿ ಮಾಡ್ಕೊಬೇಕಾಗತ್ತೆ. ಹಾಗಾಗಿ ನೀವು ಇದನ್ನು ನಿಮ್ಮ ಶತ್ರು ಎಷ್ಟು ಜನ ಇರ್ತಾರೆ ನೋಡಿ, ಅಷ್ಟೂ ಜನದ್ದು ಒಂದು ಒಬ್ಬರ ಹೆಸರು ಹೇಳೋದು, ಒಂದು ಲವಂಗ ಈರುಳ್ಳಿಗೆ ಚುಚ್ಚಬೇಕು. ಅದು ಯಾವುದೇ ಕಾರಣಕ್ಕೂ ಈರುಳ್ಳಿ ಒಡೆಯೋಕ್ಕೆ ಹೋಗ್ಬಾರ್ದು, ಹಾಗೆ ಪೂರ್ತಿಯಾಗಿ ಇರಬೇಕು. ಇನ್ನೊಬ್ಬರು ಶತ್ರು ಹೆಸರು ಹೇಳೋದು, ಅವರಿಗೆ ಒಂದು ಲವಂಗನ ಚುಚ್ಚೋದು. ನಿಮಗೆ ಇನ್ನೊಬ್ಬರು ಇದಕ್ಕೆ ಲೇಡೀಸು ಜೆಂಟ್ಸು ಅಂತ ಏನೂ ಇಲ್ಲ ಸ್ನೇಹಿತರೆ, ನಿಮ್ಗೆ ಯಾರಾದರೂ ಪರವಾಗಿಲ್ಲ. ಲೇಡೀಸ್ ಹೆಸರಾದರೂ ತೊಗೊಬೋದು, ಜೆಂಟ್ಸ್ ಹೆಸರಾದರೂ ತೊಗೊಬೋದು. ಇದನ್ನು ಲೇಡೀಸು ಮಾಡ್ಬೋದು, ಜೆಂಟ್ಸು ಮಾಡ್ಬೋದು, ಯಾರು ಬೇಕಾದರೂ ಮಾಡ್ಬೋದು ಇದನ್ನು. ಹಾಗಾಗಿ ನೀವು ಇದನ್ನು ಲವಂಗ ತೊಗೊಳ್ಳೋದು, ಅವ್ರ ಹೆಸರು ಹೇಳೋದು, ಚುಚ್ಚೋದು, ಈ ರೀತಿಯಾಗಿ ಮಾಡಿದ್ದಾದಮೇಲೆ ನಿಮ್ಮ ರೂಮ್ ಕಾರ್ನರಲ್ಲಿ ಇಟ್ಬಿಡಿ. ಯಾವ ಕಾರ್ನರ್ ಆದರೂ ಪರವಾಗಿಲ್ಲ. ಇನ್ನು ಬೆಳಗ್ಗೆ ಎದ್ದು ನೀವು ಸ್ನಾನ ಮಾಡೋದಕ್ಕೂ ಮುಂಚೆ ಇದನ್ನು ತೊಗೊಂಡೋಗಿ ನೀವು ಮನೆಯಿಂದ ಹೊರಗಡೆ ಇರೋ ಡಸ್ಟ್ಬಿನ್ಗೆ ಹಾಕಬೇಕು. ಯಾವುದೇ ಕಾರಣಕ್ಕೂ ನಿಮ್ಮ ಮನೆ ಒಳಗಡೆ ಇರೋವಂಥ ಡಸ್ಟ್ಬಿನ್ಗೆ ಹಾಕಕ್ಕೆ ಹೋಗಬೇಡಿ. ನಿಮ್ಮ ಮನೆಯಿಂದ ಆಚೆ ಇರುವಂಥ ಡಸ್ಟ್ಬಿನ್ಗೆ ಹಾಕಬೇಕು, ಹಾಗೆ ಕಸಕ್ಕೆ ಹಾಕ್ಬಿಡಿ. ಇಲ್ಲ ಅಂತಂದರೆ ಯಾರು ತುಳಿದೇ ಇರೋಂಥ ಜಾಗದಲ್ಲೂ ಹಾಕ್ಬೋದು, ಇಲ್ಲ ಅಂದರೆ ಇದನ್ನು ಡಸ್ಟ್ಬಿನ್ಗೂ ಹಾಕ್ಬೋದು. ನಾನು ಎಷ್ಟೋ ಸರಿ ಹೇಳಿರ್ತೀನಿ, ಇದನ್ನು ಮೊದಲು ಮನೆಯಿಂದ ಆಚೆ ಹಾಕಿ ಅಂತ ಹೇಳಿರ್ತೀನಿ. ಹಾಗಾಗಿ ಇದನ್ನು ಡಸ್ಟ್ಬಿನ್ಗೂ ಕೂಡ ಹಾಕ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಶತ್ರುಗಳು ನಿಮ್ಮ ತಂಟೆಗೆ ಬರಲ್ಲ ಸ್ನೇಹಿತರೆ. ಹೊಟ್ಟೆ ಹುರ್ಕೊಳ್ಳೋರಾಗಲಿ, ಅವ್ರು ನಿಮ್ಮ ಹತ್ರ ಮಾತಾಡ್ತಾ ಇದ್ದರೂ ನಿಮಗೆ ಆ ಹೊಟ್ಟೆ ಹುರ್ಕೊಳ್ಳೋದು ಕಡಿಮೆ ಆಗ್ತಾ ಹೋಗುತ್ತೆ. ನಿಮಗೆ ಕೆಟ್ಟದ್ದು ಬಯಸೋದು ಅವ್ರ ಮನಸ್ಸಲ್ಲೇ ಅವ್ರಿಗೆ ಕಡಿಮೆ ಆಗ್ತಾ ಹೋಗುತ್ತೆ. ಏನೇ ಮಾಡಿದ್ರು ಅವರು ಹೊಟ್ಟೆ ಹುರ್ಕೊಳ್ಳೋದಾಗಲಿ ಅಥವಾ ಕೆಟ್ಟ ಕಣ್ಣು ಕಣ್ಣು ದೃಷ್ಟಿ ಅಂತ ಹೇಳ್ತೀರಲ್ಲ, ಅದೂ ಕೂಡ ನಿಮಗೆ ಪರಿಹಾರ ಆಗುತ್ತೆ. ದೃಷ್ಟಿ ಬಿತ್ತು ಅಂದರೆ ಸಾಕು, ಆ ಮನೆಯೇ ಸರ್ವನಾಶ ಆಗ್ಬಿಡುತ್ತೆ, ಅಷ್ಟು ಕೆಟ್ಟದ್ದು ಕಣ್ಣು ದೃಷ್ಟಿ. ಹಾಗಾಗಿ ನೋಡಿ, ಯಾರ್ದಾದ್ರೂ ಮನೆ ಚೆನ್ನಾಗಿದೆ ಅಂದರೆ ಸಾಕು, ಅವ್ರ ಮನೇಲಿ ಜಗಳಗಳು ಶುರು ಆಗೋದು, ಅಥವಾ ಅವ್ರು ಏನೇ ದುಡಿದ್ರೂ ಅವ್ರ ಕೈಯಲ್ಲಿ ಹಣ ನಿಲ್ಲದೆ ಇರೋದು, ಅವರು ಪದೇ ಪದೇ ಆಸ್ಪತ್ರೆಗಳಿಗೆ ಸೇರೋದು, ಈ ರೀತಿಯಾಗಿ ಏನಾದರೂ ಒಂದು ಆಗ್ತಾನೇ ಇರುತ್ತೆ. ಹಾಗಾಗಿ ಇಂತಹ ದೃಷ್ಟಿ ಕೂಡ ಪರಿಹಾರ ಆಗುತ್ತೆ. ನಿಮಗೆ ಒಳ ಶತ್ರುಗಳಿರ್ಬೋದು, ಹೊರ ಶತ್ರುಗಳಿರ್ಬೋದು, ಎಷ್ಟು ಜನ ಶತ್ರುಗಳಿರ್ತಾರೋ ನಿಮಗೆ ಗೊತ್ತಿರೋರು ಶತ್ರುಗಳು, ನಿಮಗೆ ಸ್ವಲ್ಪ ಡೌಟ್ ಬರುತ್ತೆ, ಅಯ್ಯೋ ಇವರು ನನ್ನನ್ನು ನೋಡಿದ್ರೆ ಹೊಟ್ಟೆ ಹುರ್ಕೊತ ಇದ್ದಾರೆ. ಎಲ್ಲರಿಗೂ ಅಬ್ಸರ್ವ್ ಮಾಡೇ ಮಾಡಿರ್ತೀರಿ ಸ್ನೇಹಿತರೆ. ನಮ್ಮನ್ನು ನೋಡಿದ್ರೆ ಹೌದು ನಮ್ಮ ಜೊತೆನೇ ಇರ್ತಾರೆ, ಆದರೂ ಅವರು ನಾವು ಮಾಡೋ ಕೆಲಸಕ್ಕೆ ಅವರು ಹೊಟ್ಟೆ ಹುರ್ಕೊತಾರೆ ಅಂತ ನಿಮಗೆ ಗೊತ್ತೇ ಇರುತ್ತೆ. ಅಂಥವ್ರ ಹೆಸರು ಹೇಳೋದು, ಒಂದು ಲವಂಗ ಚುಚ್ಚೋದು, ಈ ರೀತಿಯಾಗಿ ಎಷ್ಟು ಬೇಕಾದರೂ ಚುಚ್ಚಬೋದು. ಹತ್ತು, ಹದಿನೈದು, ಇಪ್ಪತ್ತು ಈ ರೀತಿಯಾಗಿ ಚುಚ್ಚಬೋದು. ಇಷ್ಟೇ ಚುಚ್ಚಬೇಕು ಅಂತ ಏನೂ ಇಲ್ಲ. ಇನ್ನು ಎಲ್ಲದರಲ್ಲೂ ನೀವು ಈಗ ಈ ಬೆಡ್ರೂಮಲ್ಲಿ ಇದೇ ಇವ್ರ ಹೆಸರೇ ಹೇಳಿರ್ತೀರ, ನೆಕ್ಸ್ಟ್ ಬೆಡ್ರೂಮಲ್ಲೂ ಅವ್ರ ಹೆಸರೇ ಹೇಳ್ಬೋದಾ ಅನ್ನೋದಾದರೆ ಹೌದು, ಅವ್ರ ಹೆಸ್ರೂ ಹೇಳ್ಬೋದು. ಇಲ್ಲ ನಿಮ್ಗೆ ಇನ್ನೂ ಶತ್ರುಗಳು ಜಾಸ್ತಿ ಇದ್ದರು ಅಂದರೆ ಮತ್ತು ಬೇರೆಯವ್ರ ಹೆಸರು ಹೇಳೋನು ಕೂಡ ಇನ್ನೊಂದು ಬೆಡ್ರೂಮಲ್ಲಿ ಇದೇ ರೀತಿಯಾಗಿ ಈರುಳ್ಳಿ ಇಡ್ಬೋದು. ಹೀಗಾಗಿ ಎಷ್ಟು ಬೆಡ್ರೂಮ್ ಇದೆಯೋ ಅಷ್ಟೂ ಬೆಡ್ರೂಮಲ್ಲೂ ಇಡ್ಬೋದು ಸ್ನೇಹಿತರೆ. ಒಂದೊಂದು ಈರುಳ್ಳಿ ಇಡಬೇಕಷ್ಟೆ. ಅಂದರೆ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಪೀಸ್ ಕಟ್ ಮಾಡಿ ಈ ರೀತಿಯಾಗಿ ನೀವು ಎಷ್ಟು ಶತ್ರುಗಳಿದ್ದಾರೋ ಅಷ್ಟು ಶತ್ರುಗಳ ಹೆಸರು ಹೇಳಿ ನೀವು ಲವಂಗನ ಚುಚ್ಚಿ ನೀವು ರೂಮಲ್ಲಿ ಇಡಬೇಕಾಗತ್ತೆ. ಒಂದು ಅಮಾವಾಸ್ಯೆ ಮಾಡಿಕೊಂಡ್ರೆ ಸಾಕಾ ಅಂತಂದರೆ ಒಂದು ಎರಡು ಮೂರು ಅಮಾವಾಸ್ಯೆ ಮಾಡ್ಕೊಳ್ಳಿ. ತುಂಬ ಈಗಂತೂ ಇತ್ತೀಚಿನ ದಿನಗಳಲ್ಲಂತೂ ಶತ್ರುಗಳೇ ಜಾಸ್ತಿ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಈಗ ಈ ವಾರ ಮಾ ಈ ಅಮಾವಾಸ್ಯೆ ಅವ್ರ ಹೆಸರು ಹೇಳಿರ್ತೀರ, ನೆಕ್ಸ್ಟ್ ಅಮಾವಾಸ್ಯೆ ಅವ್ರ ಹೆಸರೇ ಹೇಳಬೇಕಾ ಅಂದರೆ ಹೌದು. ಈ ರೀತಿಯಾಗಿ ಒಂದು ಮೂರು ಅಮಾವಾಸ್ಯೆ ಮಾಡ್ಕೊಳ್ಳಿ, ಅವರು ತುಂಬಾ ಸೈಲೆಂಟ್ ಆಗಿಬಿಡ್ತಾರೆ, ನಿಮ್ಮ ತಂಟೆಗೂ ಬರಲ್ಲ ಸ್ನೇಹಿತರೆ, ನಿಮ್ಗೆ ಕೆಟ್ಟದ್ದು ಬಯಸಲ್ಲ. ಈ ರೀತಿಯಾಗಿ ಮಾಡ್ಕೊಳ್ಳಿ, ಎಲ್ಲರೂ ಇದ್ರ ಉಪಯೋಗ ಪಡ್ಕೊಳ್ಳಿ. ಅದರಲ್ಲೂ ಈ ಸಾರಿ ಭಾನುವಾರ ಅಮಾವಾಸ್ಯೆ ಬಂದಿದೆ, ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.